ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ವೀಳ್ಯದೆಲೆ ಬಳ್ಳಿಯಿಂದ ಕಟ್ಟಿಂಗ್ ತೆಗೆದು ಅದನ್ನು ನೀರಲ್ಲಿ ಬೇರು ಬರೆಸಿ ಯಾವ ರೀತಿ ಬೆಳೆಸೋದು ಅಂತ ತೋರಿಸ್ತೀನಿ. ವೀಳ್ಯದೆಲೆ ಬಳ್ಳಿನ ನಾವು ಬರೀ ಒಂದು ಗಿಡ ಅಂತ ಬೆಳೆಯೋದಲ್ಲ, ಇದೊಂದು ರೀತಿ ಲಕ್ಕಿ ಪ್ಲ್ಯಾಂಟ್ ಮತ್ತು ಪಾಸಿಟಿವ್ ವೈಬ್ನ ಕೊಡುತ್ತೆ. ವೀಳ್ಯದೆಲೆನ ಯೂಸ್ ಮಾಡೋರು ಮಾತ್ರ ಇದನ್ನು ಬೆಳಿಬೇಕು ಅಂತ ಇಲ್ಲ, ಇದೊಂದು ಶುಭ ಸಂಕೇತವಾಗಿ ಬೆಳಿಬಹುದು. ಪೂಜೆಗಳಲ್ಲಿ ನಾವು ಇದನ್ನು ಯೂಸ್ ಮಾಡ್ಕೋಬಹುದು. ವೀಳ್ಯದೆಲೆ ಬಳ್ಳಿನ ಎಲ್ಲಿಂದ ತರೋದು, ಹೇಗೆ ಕಟ್ಟಿಂಗಿಂದ ಬೆಳೆಯೋದು ಅಂತ ನೀವು ಅಂದ್ಕೊಳ್ಳೋದಾದರೆ ನರ್ಸರಿಯಿಂದ ಬೇಕಾದರೆ ತರ್ಬೋದು. ಆದರೆ ತುಂಬ ಈಸಿ ಅಂದರೆ ನಿಮ್ಮ ಫ್ರೆಂಡ್ಸ್ ಮನೇಲೋ ಅಥವಾ ರಿಲೇಟಿವ್ಸ್ ಮನೇಲಿ ಏನಾದರೂ ಇದ್ದರೆ ಒಂದು ಬಳ್ಳಿ ತೊಗೊಂಡು ಬಂದರೆ ಸಾಕು, ಅದರಲ್ಲಿ 3-4 ಕಟ್ಟಿಂಗ್ಗಳನ್ನ ಮಾಡ್ಕೋಬೋದು. ಒಂದು ವೀಳ್ಯದೆಲೆ ಬಳ್ಳಿ ಅವ್ರ ಹತ್ರ ಇದ್ದರೆ ಅದ್ರ ಪಕ್ಕ ತುಂಬ ಈ ರೀತಿ ತುಂಬ ಬಳ್ಳಿಗಳಿರುತ್ತೆ, ಅದರಲ್ಲಿ ಒಂದು ಬಳ್ಳಿನ ನೀವು ಕಟ್ ಮಾಡಿಕೊಂಡ್ರೆ ಸಾಕು. ಕಟ್ಟಿಂಗ್ ಯಾವ ರೀತಿ ತಗೋಬೇಕು ಅಂತಂದರೆ ಬಳ್ಳಿಯಲ್ಲಿ ಈ ರೀತಿ ಒಂದ್ರ ಪಕ್ಕ ಒಂದು ಈ ರೀತಿ ತುಂಬ ಗೆಣ್ಣುಗಳಿರುತ್ತೆ, ನೋಡ್ಸ್ ಅಂತ ಹೇಳ್ತಾರೆ. ಇದರಲ್ಲಿ 2 ನೋಡ್ಸ್ ಬಂದರೆ ಸಾಕು. 2 ನೋಡ್ಸ್ ಆದ ಕೂಡಲೇ ಮಧ್ಯೆ ಒಂದು ಕಟ್ಟಿಂಗ್ ತಗೊಳ್ಳಿ. ಹೀಗೆ 3-4 ಕಟ್ಟಿಂಗ್ಗಳನ್ನ ನೀವು ಮಾಡ್ಕೋಬಹುದು. ನಾನು ತಗೊಂಡಿರೋ ಈ ವೀಳ್ಯದೆಲೆ ಬಳ್ಳಿ ತುಂಬ ಹಳೆಯದು, ಹಾಗಾಗಿ ಇದ್ರ ಗೆಣ್ಣುಗಳು ಸ್ವಲ್ಪ ದಪ್ಪ ಇದೆ. ಆದರೆ ನೀವು ತುಂಬ ಎಳೆ ಬಳ್ಳಿಯಲ್ಲಿ ಕೂಡ ಕಟ್ಟಿಂಗ್ಗಳನ್ನ ಮಾಡ್ಕೋಬಹುದು. ಮನಿ ಪ್ಲಾಂಟ್ ಬಳ್ಳಿಯಲ್ಲಿ ಹೇಗೆ ಒಂದು ಗೆಣ್ಣು ಬಂದು ಅದ್ರ ಪಕ್ಕ ಒಂದು ಎಲೆ ಇರುತ್ತೆ, ಸೇಮ್ ಅದೇ ರೀತಿ ವೀಳ್ಯದೆಲೆ ಬಳ್ಳಿಯಲ್ಲಿ ಕೂಡ ಅಷ್ಟೇ. ಮನಿ ಪ್ಲಾಂಟ್ ಬಳ್ಳಿಯಲ್ಲಿ ಹೇಗೆ ಒಂದು ಗೆಣ್ಣಿಂದ ಎಲೆನೂ ಹೊರಡುತ್ತೆ, ಬೇರು ಹೊರಡುತ್ತೆ, ಅದೇ ರೀತಿ ವೀಳ್ಯದೆಲೆ ಬಳ್ಳಿಯಲ್ಲಿ ಕೂಡ ಅಷ್ಟೇ. ಹಾಗಾಗಿ ನೀವು 2 ಗೆಣ್ಣುಗಳಿರೋದನ್ನು ತಗೊಂಡ್ರೆ ಒಂದು ನೀರೊಳಗೆ ಹೋಗುತ್ತೆ, ಇನ್ನೊಂದು ಮೇಲ್ಗಡೆ ಇರುತ್ತೆ. ಮೇಲ್ಗಡೆ ಇರೋದ್ರಲ್ಲಿ ಎಲೆ ಬರುತ್ತೆ, ಕೆಳಗಡೆಯಿಂದ ಬೇರು ಬರುತ್ತೆ. ಈ ಕಟ್ಟಿಂಗ್ಗಳನ್ನ ಬೇರು ಬರ್ಸೋದಕ್ಕೆ ನೀರಲ್ಲಿಟ್ಟು 1 ತಿಂಗಳಾಗಿದೆ. ಇವಾಗ ನೋಡಿ, ಇದರಲ್ಲಿ ಎಷ್ಟು ಚೆನ್ನಾಗಿ ರೂಟ್ಸು ಕೂಡ ಬಂದಿದೆ, ಇದರಲ್ಲಿ ಎಲೆಗಳು ಕೂಡ ತುಂಬ ಕ್ಯೂಟಾಗಿ ಬಂದಿದೆ. ನೀರಲ್ಲಿಟ್ಟು ಬೇರು ಬರ್ಸೋ ಅಂಥ ಗಿಡಗಳಿಗೆ ಡೈಲಿ ನೀರು ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ಹಾಗೇನಿಲ್ಲ, 3 ದಿನಕ್ಕೊಂದ್ಸಲ ಚೇಂಜ್ ಮಾಡಿದರೆ ಸಾಕು, ಅಥವಾ ವಾರದಲ್ಲಿ 2 ಸಲ ಚೇಂಜ್ ಮಾಡಿದರೆ ಸಾಕು. ತುಂಬ ಹಾರ್ಡ್ ವಾಟರ್ ಆಗಿದ್ದರೆ ಮಾತ್ರ 3 ದಿನಕ್ಕೆ ನೀವು ಚೇಂಜ್ ಮಾಡ್ಬೋದು. ಸ್ವೀಟ್ ವಾಟರ್ ಆಗಿದ್ದರೆ ನೀವು 4 ದಿನನೂ ಇಡ್ಬೋದು, 5 ದಿನ ಕೂಡ ಇಡ್ಬೋದು. ಒಟ್ಟಿಗೆ ನೀರು ಚೆನ್ನಾಗಿದ್ದರೆ 4-5 ದಿನಕ್ಕೊಂದ್ಸಲ ನೀರು ಚೇಂಜ್ ಮಾಡಿದರೂ ಏನೂ ಪ್ರಾಬ್ಲಮ್ ಆಗಲ್ಲ. ನೀರು ಚೆನ್ನಾಗಿಲ್ಲ ಅಂದರೆ ನೀವು 2 ದಿನಕ್ಕೇ ನೀರು ಚೇಂಜ್ ಮಾಡಬೇಕಾಗತ್ತೆ. ಮನಿ ಪ್ಲ್ಯಾಂಟ್ನ ನೀರಲ್ಲಿಟ್ಟು ಬೆಳೆಸಿದವ್ರಿಗೆ ಗೊತ್ತಾಗಿರುತ್ತೆ, ತುಂಬ ದಿನ ನೀರಲ್ಲಿಟ್ಟಾಗ ಅದ್ರ ಕೆಳಗಡೆ ಭಾಗದಿಂದ ಕೊಳಿತಾ ಬರುತ್ತೆ, ಕಪ್ಪಾಗ್ತಾ ಬರುತ್ತೆ. ಆವಾಗ ಅದನ್ನು ಕಟ್ ಮಾಡಿಬಿಟ್ಟು ನಾವು ಪುನಃ ನೀರಲ್ಲಿಡ್ತೀವಿ. ಅದೇ ರೀತಿ ತುಂಬ ದಿನ ನೀರಲ್ಲಿಟ್ಟರೆ, ಬೇರು ಬಂದಮೇಲೂ ತುಂಬ ದಿನ ನೀರಲ್ಲಿಟ್ಟರೆ ಇದರಲ್ಲಿ ಕೂಡ ಹಾಗೆ ಆಗುತ್ತೆ, ಕೆಳಗಡೆಯಿಂದ ಕಪ್ಪಾಗ್ತಾ ಬರುತ್ತೆ. ಹಾಗಾಗಿ ಬೇರು ಬಂದ ತಕ್ಷಣ ನಾವು ಇದನ್ನು ಮಣ್ಣಿಗೆ ಶಿಫ್ಟ್ ಮಾಡಬೇಕು.
ಈ ರೀತಿ ನೀರಲ್ಲಿ ಬೇರು ಬರ್ಸೋವಂಥ ಕಟ್ಟಿಂಗ್ಗಳನ್ನೆಲ್ಲ ನಾವು ಆದಷ್ಟು ಟ್ರಾನ್ಸ್ಪರೆಂಟ್ ಗ್ಲಾಸಲ್ಲೇ ಇಟ್ಕೋಬೇಕು. ಆವಾಗ ನಮಗೆ ಅದು ಕರೆಕ್ಟಾಗಿ ಬೇರು ಬಂದಿದೆಯಾ ಇಲ್ವೋ ಅನ್ನೋದು ಗೊತ್ತಾಗ್ತಾ ಇರುತ್ತೆ. ಅಥವಾ ಆ ಕಟ್ಟಿಂಗ್ ಕೊಳಿತಾ ಇದೆಯೋ, ನೀರಿಂದಾಗಿ ಗ್ರೀನ್ ಕಲರ್ ಆಲ್ಗೆ ಬರುತ್ತಲ್ಲ ಅದು ಬಂದಿದೆಯಾ, ಏನಿದ್ರೂ ನಮಗೆ ಗೊತ್ತಾಗುತ್ತೆ. ನಾನು ಈ ಗ್ಲಾಸಲ್ಲಿ 8 ಕಟ್ಟಿಂಗ್ಗಳನ್ನ ಹಾಕಿದ್ದೆ. ಅದರಲ್ಲಿ 3 ಕಟ್ಟಿಂಗ್ಗಳು ಚೆನ್ನಾಗಿ ಬಂದಿರಲಿಲ್ಲ, ಕೆಳಗಡೆಯಿಂದ ಕೊಳೆತು ಕಪ್ಪಾಗ್ಬಿಟ್ಟಿತ್ತು. ಆದರೆ ಈ 5 ಕಟ್ಟಿಂಗ್ಗಳು ಚೆನ್ನಾಗಿ ಬಂದಿತ್ತು, ಬೇರು ಕೂಡ ಬಂದಿತ್ತು, ಎಲೆ ಕೂಡ ಬಂದಿತ್ತು. ಇವಾಗ ಈ ಕಟ್ಟಿಂಗ್ಗಳನ್ನೆಲ್ಲ ಮಣ್ಣಿಗೆ ಶಿಫ್ಟ್ ಮಾಡೋ ಅಂಥ ಟೈಮ್. ನಾನಿಲ್ಲಿ ಸಾಫ್ಟಾಗಿರುವಂಥ ಪಾಟ್ ಮಿಕ್ಸ್ನೇ ತೊಗೊಂಡಿದ್ದೀನಿ. ನೀವು ಬರೀ ಕೋಕೋಪೀಟ್ ಜೊತೆ ಕಾಂಪೋಸ್ಟ್ ಮಿಕ್ಸ್ ಮಾಡಿಬಿಟ್ಟು ಕೂಡ ನೆಡ್ಬೋದು. ಆಮೇಲೆ ಬಳ್ಳಿ ಎತ್ತರ ಬಂದಮೇಲೆ ನೀವು ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ಕೋಬಹುದು. ಮನಿ ಪ್ಲ್ಯಾಂಟ್ ಬಳ್ಳಿ ಥರನೇ ವೀಳ್ಯದೆಲೆ ಬಳ್ಳಿ ಕೂಡ ಈ ರೀತಿ ಒಂದು ಸ್ಟಿಕ್ ಬೇಕೇ ಬೇಕು. ಮಾಸ್ ಸ್ಟಿಕ್ನ ನೀವು ತೊಗೋಬೋದು. ನಾನಿಲ್ಲಿ ರೋಪಲ್ಲಿ ಮಾಡಿರೋ ಅಂಥ, ನಾನೇ ಮಾಡಿರೋ ಅಂಥ ಸ್ಟಿಕ್ನ ತೊಗೊಂಡಿದ್ದೀನಿ. ಈ ವೀಳ್ಯದೆಲೆ ಬಳ್ಳಿಗೆ ನಾನು ಪಾಟ್ ಮಿಕ್ಸ್ನ ಯಾವ ರೀತಿ ತೊಗೊಂಡಿದ್ದೀನಿ ಅಂತಂದರೆ, ಮಣ್ಣು ಮತ್ತು ಕಾಂಪೋಸ್ಟ್ನ ಈಕ್ವಲ್ ಆಗಿ ತೊಗೊಂಡಿದ್ದೀನಿ. ಕಾಂಪೋಸ್ಟ್ ನಾನು ದನದ ಗೊಬ್ಬರನ ತೊಗೊಂಡಿದ್ದೀನಿ. ನೀವು ಯಾವುದೇ ರೀತಿ ಪಾಟ್ ಮಿಕ್ಸ್ ತೊಗೊಂಡ್ರು ಮಣ್ಣು ತುಂಬ ಬೇಗ ಗಟ್ಟಿ ಆಗದೆ ಇರುವಂಥ ಪಾಟ್ ಮಿಕ್ಸ್ ತೊಗೊಳ್ಳಿ. ತುಂಬ ಲೈಟ್ ವೆಯ್ಟ್ ಆಗಿರಬೇಕು, ನೀರು ಸರಾಗವಾಗಿ ಹೋಗೋ ಹಾಗಿರಬೇಕು. ಆ ರೀತಿ ಪಾಟ್ ಮಿಕ್ಸ್ನ ನೀವು ತಗೋಬೇಕು. ನಾನಿಲ್ಲಿ ಕೋಕೋಪೀಟ್ನ ಹಾಕೊಳ್ತಾ ಇದ್ದೀನಿ. ಕೋಕೋಪೀಟ್ ಇವೆರಡಕ್ಕಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕೊಳ್ತಾ ಇದ್ದೀನಿ. ನಾನಿಲ್ಲಿ ಮರಳು ಬದಲು ಕೋಕೋಪೀಟ್ನ ಯೂಸ್ ಮಾಡ್ತಾ ಇದ್ದೀನಿ. ಕೋಕೋಪೀಟ್ ಯಾಕೆ ಅಂತಂದರೆ ವೀಳ್ಯದೆಲೆ ಬಳ್ಳಿಗೆ ಹ್ಯುಮಿಡಿಟಿ ಜಾಸ್ತಿ ಬೇಕು. ನಾನೀಗ ಚಿಕ್ಕ ಪಾಟಲ್ಲಿ ಈ ಕಟ್ಟಿಂಗ್ಗಳನ್ನ ಹಾಕ್ತಾ ಇರೋದ್ರಿಂದ ಹಾಗಾಗಿ ಈ ಮೂರನ್ನಷ್ಟೇ ತೊಗೊಂಡಿದ್ದೀನಿ. ಇದರಲ್ಲಿ ಬಳ್ಳಿ ಚೆನ್ನಾಗಿ ಬೆಳೆದ್ಮೇಲೆ ಆಮೇಲೆ ದೊಡ್ಡ ಗ್ರೋ ಬ್ಯಾಗಿಗೆ ಅಥವಾ ದೊಡ್ಡ ಪಾಟಿಗೆ ಶಿಫ್ಟ್ ಮಾಡ್ತೀನಿ. ಹ್ಯಾಂಗಿಂಗ್ ಪಾಟಲ್ಲಿ ಕೂಡ ಈ ವೀಳ್ಯದೆಲೆ ಬಳ್ಳಿನ ಬೆಳೆಸ್ಬೋದು, ಅದರಲ್ಲಿ ಕೂಡ ಚೆನ್ನಾಗಿ ಬೆಳೆಯುತ್ತೆ. ಆದರೆ ಇದರ ರೂಟ್ಸ್ ಅಂಟ್ಕೊಂಡು ಬೆಳೆಯೋದ್ರಿಂದ ಮಾಸ್ಟಿಕ್ ಅಥವಾ ಯಾವುದಾದ್ರೂ ಈ ರೀತಿ ಕೋಲನ್ನು ಸಪೋರ್ಟ್ ಕೊಟ್ಟರೆ ಆವಾಗ ಎಲೆಗಳು ತುಂಬ ಚೆನ್ನಾಗಿ ಅಗಲವಾಗಿ ಫ್ರೆಶ್ ಆಗಿ ಬರುತ್ತೆ. ಹ್ಯಾಂಗಿಂಗ್ ಪಾಟಲ್ಲಿ ಹಾಕಿದರೆ ಈ ಮನಿ ಪ್ಲ್ಯಾಂಟ್ ಬಳ್ಳಿಗಳು ನೋಡಿ ಹೇಗೆ ಮೇಲಿಂದ ಕೆಳಗಡೆಗೆ ನೇತಾಡ್ತಾ ಇದೆ, ಅದೇ ರೀತಿ ವೀಳ್ಯದೆಲೆ ಎಲೆಗಳು ಕೂಡ ಎಲೆಗಳದ್ದು ಗ್ರೋತ್ ಕಡಿಮೆ ಇರುತ್ತೆ. ನಾವು ಒಂದು ಸ್ಟಿಕ್ಕಿಗೆ ಸಪೋರ್ಟ್ ಕೊಟ್ಟಾಗ ಆವಾಗ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನೀಗ 5 ಕಟ್ಟಿಂಗ್ಗಳನ್ನ ಈ ಚಿಕ್ಕ ಪಾಟಲ್ಲೇ ಹಾಕ್ತಾ ಇದ್ದೀನಿ. ಇದರಲ್ಲಿ ಸ್ವಲ್ಪ ಎತ್ತರ ಬಂದಮೇಲೆ ನಾನು ಬೇರೆ ಕಡೆಗೆ ಶಿಫ್ಟ್ ಮಾಡ್ತೀನಿ. ಯಾಕೆ ಈ ರೀತಿ ಮಾಡ್ತಾ ಇದ್ದೀನಿ ಅಂತಂದರೆ ನಾನು ತುಂಬ ವೀಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀನಿ, ಒಂದು ಚಿಕ್ಕ ಗಿಡನ ನಾವು ದೊಡ್ಡ ಪಾಟಲ್ಲಿ ಹಾಕಿದರೆ ಅದು ಬೆಳೆಯೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ, ತುಂಬ ನಿಧಾನವಾಗಿ ಬೆಳೆಯುತ್ತೆ. ದೊಡ್ಡ ಗಿಡಗಳನ್ನ ನೀವು ರಿಪೋರ್ಟ್ ಮಾಡಬೇಕಾದ್ರೆ ದೊಡ್ಡ ಪಾಟಿಗೆ ಹಾಕೋಬೋದು. ಪ್ಲ್ಯಾಂಟ್ ಸೈಜ್ ನೋಡಿಕೊಂಡು ನಾವು ಪಾಟ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಚಿಕ್ಕ ಗಿಡನ ಚಿಕ್ಕ ಪಾಟಲ್ಲಿ ಹಾಕಿದಾಗ ತುಂಬ ಬೇಗ ಬೆಳೆಯುತ್ತೆ. ಹಾಗಾಗಿ ನಾನು ಈ ರೀತಿ ಮಾಡ್ತಾಯಿದ್ದೀನಿ.
ಇದರಲ್ಲಿರೋ ಪುಟ್ಟ ಎಲೆಗಳನ್ನ ನೋಡೋದಕ್ಕೆ ಖುಷಿಯಾಗುತ್ತೆ ನನಗೆ. ಈ ರೀತಿ ಕಟ್ಟಿಂಗ್ ಹಾಕಿ ನಾನು ಕರೆಕ್ಟಾಗಿ ಇವಾಗ 2 ತಿಂಗಳಾಗಿದೆ. ಆ ಕಟ್ಟಿಂಗ್ಗಳೆಲ್ಲ ಇವಾಗ ಹೇಗಾಗಿದೆ ನೋಡಿ. ವೀಳ್ಯದೆಲೆ ಬಳ್ಳಿಯಲ್ಲಿ ಇಡೀ ವರ್ಲ್ಡಲ್ಲಿ 90ಕ್ಕಿಂತ ಜಾಸ್ತಿ ವೆರೈಟೀಸ್ ಇದೆಯಂತೆ. ಅದರಲ್ಲಿ 45ಕ್ಕಿಂತ ಹೆಚ್ಚು ವೆರೈಟೀಸು ನಮ್ಮ ದೇಶದಲ್ಲೇ ಇದೆಯಂತೆ. ಕಲ್ಕಟ್ಟ ವೆರೈಟಿ, ಬನಾರಸ್ ವೆರೈಟಿ, ಹೀಗೆ ನಮ್ಮ ಕರ್ನಾಟಕದಲ್ಲೇ ತುಂಬ ವೆರೈಟೀಸ್ ಇದೆ ಅಂತ ನಿಮಗೆ ಗೊತ್ತು. ನಾನು ಬೆಳೆದಿರೋ ಅಂಥ ಈ ವೀಳ್ಯದೆಲೆ ತುಂಬ ಖಾರ ಇರಲ್ಲ, ಸ್ವಲ್ಪ ಸ್ವೀಟಾಗೇ ಇರುತ್ತೆ. ಎಲೆ ಸೈಜ್ ಕೂಡ ತುಂಬ ಅಗಲ ಆಗಲ್ಲ, ಇಷ್ಟೇ ಅಗಲ ಆಗೋದು, ಸ್ವಲ್ಪ ಚೂಪಾಗಿರುತ್ತೆ, ತುಂಬ ರೌಂಡ್ ಇರಲ್ಲ. ವೀಳ್ಯದೆಲೆ ಬಳ್ಳಿಗೆ ಬಿಸಿಲು ತುಂಬ ಬೇಡ, ಮಧ್ಯಾಹ್ನದ ಬಿಸಿಲಂತೂ ಬೀಳಲೇಬಾರ್ದು. ಬೆಳಗ್ಗಿನ ಬಿಸಿಲಿರುತ್ತಲ್ಲ, 1 ಗಂಟೆ ಅಥವಾ 2 ಗಂಟೆ ಬಿಸಿಲು ಬಿದ್ದರೆ ಸಾಕಾಗುತ್ತೆ. ಸೆಮಿ ಶೇಡ್ ಅಥವಾ ಪಾರ್ಷಲ್ ಶೇಡಲ್ಲಿ ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ದಿನಕ್ಕೆ ಬೆಳಗ್ಗಿನ ಬಿಸಿಲು ಒಂದು 2 ಗಂಟೆ ಬೀಳೋ ಹಾಗಿರಬೇಕು. ಡೈರೆಕ್ಟ್ ಸನ್ಲೈಟಲ್ಲಿ ಇದನ್ನು ಇಡಲೇಬಾರ್ದು. ವೀಳ್ಯದೆಲೆ ಪಾಟನ್ನು ಇಟ್ಟಿರೋ ಜಾಗದಲ್ಲಿ ಸ್ವಲ್ಪನೂ ಬಿಸಿಲು ಬೀಳದೆ ಹೋದರೂ ಕೂಡ ಈ ಗಿಡ ಚೆನ್ನಾಗಿ ಬೆಳೆಯುತ್ತೆ. ಆದರೆ ತುಂಬ ನೆರಳು ಕೂಡ ಇರಬಾರ್ದು, ತುಂಬ ಬ್ರೈಟಾಗಿ ಬೀಳ್ತಾ ಇರೋ ಇಂಡೈರೆಕ್ಟ್ ಸನ್ಲೈಟ್ ಇರಬೇಕು. ಈ ಬಳ್ಳಿಗೆ ನೀರನ್ನು ಡೈಲಿ ಸ್ವಲ್ಪ ಸ್ವಲ್ಪ ಹಾಕಬೇಕು. ಮಣ್ಣಲ್ಲಿ ಯಾವಾಗಲೂ ತೇವಾಂಶ ಇರೋ ರೀತಿ ನೋಡ್ಕೋಬೇಕು. ಆದರೆ ನೀರು ತುಂಬ ಜಾಸ್ತಿ ಆಗಬಾರ್ದು. ನೀರು ತುಂಬ ಜಾಸ್ತಿ ಆದರೂ ಎಲೆಗಳೆಲ್ಲ ಹಳದಿ ಆಗುತ್ತೆ. ನೀರು ತುಂಬ ಕಡಿಮೆ ಆದರೂ ಕೂಡ ಎಲೆಗಳು ಹಳದಿ ಆಗುತ್ತೆ. ಮಾಸ್ಟಿಕ್ಕಲ್ಲಿ ವೀಳ್ಯದೆಲೆ ಬಳ್ಳಿನ ಬೆಳೆದಿರೋರು ಮಾಸ್ಟಿಕ್ ಪೂರ್ತಿ ನೆನೆಯೋವರೆಗೆ ನೀರು ಹಾಕಬೇಕು. ಈ ಬಳ್ಳಿ ಸ್ಟಿಕ್ಕಿಗೆ ಅಂಟ್ಕೊಂಡು ಬೆಳೆಯೋದ್ರಿಂದ ನಾವು ಮಾಸ್ಟಿಕ್ಕಿಗೆ ನೀರು ಹಾಕಿದಾಗ ಇಡೀ ಬಳ್ಳಿಗೆ ನೀರು ಸಿಕ್ಕಿದಾಗತ್ತೆ. ಸಮ್ಮರಲ್ಲಿ ಟೆಂಪ್ರೇಚರ್ ತುಂಬ ಜಾಸ್ತಿ ಇರೋದ್ರಿಂದ ಎಲೆಗಳು ಒಣಗಿದಾಗತ್ತೆ. ಸಮ್ಮರಲ್ಲಿ ನೀವು ನೀರು ಹಾಕಬೇಕಾದ್ರೆ ಎಲೆಗಳ ಮೇಲೆ ಕೂಡ ಸ್ಪ್ರೇ ಮಾಡಬೇಕು. ಈ ವೀಳ್ಯದೆಲೆ ಬಳ್ಳಿಗೆ ಹುಳುಗಳೇನಾದರೂ ಬಂದರೆ ನೀವು ಎಲೆನ ಟರ್ನ್ ಮಾಡಿದರೆ ಹಿಂದೆ ಹುಳುಗಳೇನಾದರೂ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಹಾಗೇನಾದರೂ ಹುಳುಗಳಿದ್ದರೆ ಆ ಎಲೆನ ಕಟ್ ಮಾಡಿಬಿಟ್ಟು ತೆಗೆದ್ಬಿಡಿ. ಹುಳುಗಳೇನಾದರೂ ಪದೇ ಪದೇ ರಿಪೀಟ್ ಆಗ್ತಾಯಿದ್ರೆ ನೀವು ನೀಮ್ ಆಯಿಲ್ನ ಸ್ಪ್ರೇ ಮಾಡಬಹುದು. ಈ ವೀಳ್ಯದೆಲೆ ಬಳ್ಳಿಗೆ ಯಾವುದೇ ರೀತಿ ಫರ್ಟಿಲೈಸರ್ ಕೊಡೋ ಅವಶ್ಯಕತೆ ಇಲ್ಲ. ನೀರು ಮತ್ತು ನೆರಳು ಇದೆರಡು ಸರಿಯಾಗಿದ್ದರೆ ಆಯಿತು. ಮನೆಯಲ್ಲೇ ಇರೋ ಅಂಥದ್ದನ್ನ ನೀವು ಹಾಕೋದಾದರೆ 1 ಸ್ಪೂನ್ ಟೀ ಪೌಡರ್ನ 1 ಗ್ಲಾಸ್ ನೀರಲ್ಲಿ ನೆನೆಸಿಟ್ಬಿಟ್ಟು 4-5 ಗಂಟೆ ಚೆನ್ನಾಗಿ ನೀರಲ್ಲಿ ನೆಂದಮೇಲೆ ಅದನ್ನು ನೀವು ಈ ಬಳ್ಳಿಗೆ ಕೊಡಬಹುದು. ಅಕ್ಕಿ ತೊಳೆದಿದ್ದ ನೀರನ್ನು ನೀವು ವಾರದಲ್ಲಿ ಒಂದಿನ ಈ ಬಳ್ಳಿಗೆ ಹಾಕ್ತಾ ಇರ್ಬೋದು. ಎಲೆಗಳ ಮೇಲೆ ಸ್ಪ್ರೇ ಕೂಡ ಮಾಡ್ಬೋದು. ಇದರಿಂದ ಎಲೆಗಳು ತುಂಬ ಫ್ರೆಶ್ ಆಗಿ ಬರುತ್ತೆ. ಫರ್ಟಿಲೈಸರ್ ಹಾಕೋದಾದರೆ ನೀವು 2 ತಿಂಗಳು ಅಥವಾ 3 ತಿಂಗಳು ಒಂದ್ಸಲ ಎರೆಹುಳು ಗೊಬ್ಬರ ಅಥವಾ ದನದ ಗೊಬ್ಬರನ ನೀವು ಹಾಕಬಹುದು.
ವೀಳ್ಯದೆಲೆ ಬಳ್ಳಿನ ನಾವು ಸುಮ್ಮನೆ ಹಾಗೆ ಬೆಳೆಸಿದ್ರೆ ಸಾಲದು, ಆ ಎಲೆಗಳನ್ನ ನಾವು ಕಟ್ ಮಾಡಿಬಿಟ್ಟು ಯೂಸ್ ಮಾಡ್ಕೊಳ್ತಾ ಇರಬೇಕು. ಇದರಿಂದ ಹೊಸ ಎಲೆಗಳು ಬರ್ತಾನೆ ಇರುತ್ತೆ. ಬಳ್ಳಿ ಉದ್ದ ಬೆಳೆದಾಗೆ ಮೇಲ್ಗಡೆ ಇರೋವಂಥ ಬಳ್ಳಿನ ಕಟ್ ಮಾಡ್ತಾ ಇರಬೇಕು. ಆವಾಗ ಕೆಳಗಡೆ ಇರೋವಂಥ ಬಳ್ಳಿ ದಪ್ಪ ಆಗ್ತಾ ಇರುತ್ತೆ, ಸ್ಟ್ರಾಂಗ್ ಆಗ್ತಾ ಇರುತ್ತೆ. ನಾವು ಕಟ್ ಮಾಡಿದ ಅಷ್ಟೂ ಬಳ್ಳಿಗಳನ್ನ ನಾವು ಪುನಃ ಹೊಸ ಕಟ್ಟಿಂಗಾಗಿ ನಾವು ಯೂಸ್ ಮಾಡ್ಕೋಬೋದು. ಒಂದು ವೀಳ್ಯದೆಲೆ ಬಳ್ಳಿ ಇದ್ದರೆ ಸಾಕು, ನಾವು ಅದರಿಂದ ತುಂಬ ಬಳ್ಳಿಗಳನ್ನ ಮಾಡ್ಕೋಬೋದು. ಸಮ್ಮರಲ್ಲಿ ಕಟ್ಟಿಂಗ್ಗಳನ್ನ ನೀರಲ್ಲಿಟ್ಟು ಬೇರು ಬರ್ಸೋದಕ್ಕೆ ಬೆಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಇವಾಗ ನೀವು ನೀರಲ್ಲಿ ಬೇರು ಬರ್ಸಿದ್ರೆ ತುಂಬ ಚೆನ್ನಾಗಿ ಬೇರು ಕೊಡುತ್ತೆ.